ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಲಿಂಗಾಯತ ಪಂಚಮಸಾಲಿ ಪ್ರಥಮ ಜಗದ್ಗುರು ಶ್ರೀ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಪಂಚಮಸಾಲಿ ಸಮಾಜದ ಹಾಲಿ ಮಾಜಿ ಶಾಸಕರುಗಳ ಮೊದಲ ಹಂತದ ರಹಸ್ಯ ಸಭೆ ಜರುಗಿತು. ಈ ಸಭೆಯಲ್ಲಿ ಡಿಸೆಂಬರ್ 7ರಂದು ಪೂರ್ಣ ಪ್ರಮಾಣದ ಸಭೆ ನಡೆಸಲು ತೀರ್ಮಾನ ಕೈಗೊಳ್ಳಲಾಗಿದ್ದು, ಈ ರಹಸ್ಯ ಸಭೆಯಲ್ಲಿ ರಾಜ್ಯಸಭಾ ಸದಸ್ಯ ಈರಣ್ಣ ಕಡಾಡಿ, ಶಾಸಕರಾದ ಸಿಸಿ ಪಾಟೀಲ್, ಅರವಿಂದ್ ಬೆಲ್ಲದ್, ಬಾಬಾ ಸಾಹೇಬ್ ಪಾಟೀಲ್, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್, ಮಾಜಿ ಸಚಿವ ಎಬಿ ಪಾಟೀಲ್, ಮುಖಂಡರಾದ ಮೃಣಾಲ್ ಹೆಬ್ಬಾಳ್ಕರ್ ಹಾಗೂ ರಾಜ್ಯ ಜಿಲ್ಲಾ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, ಪ್ರಜಾರಾಜ್ಯ ಕನ್ನಡ ನ್ಯೂಸ್, ಬೆಳಗಾವಿ.
ಗಾಡಿ ಮಾಡಿ, ನಾಲ್ಕ ಗಾಡಿ ಮಾಡಿ, ಅವ್ರವ್ರ ಶಕ್ತಿ ಅನುಸಾರ ಎಷ್ಟು ಗಾಡಿ ಮಾಡ್ತಾರೆ ಗಾಡಿ ಮಾಡಿ.
ನೋಡ್ರಿ, ನಮ್ಮ ಕ್ಷೇತ್ರದ ನಾನು ಈಗಾಗಲೇ ಎಲ್ಲ ಕಡೆ ಮೀಟಿಂಗ್ ಮಾಡಿ, ನಮ್ಮ ಹುಡುಗ ಪಂಚಮಸಾಲಿ ಸಮಾಜದ ಬಿಜೆಪಿ ಅವರು ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಬೇಕಾದ ಪಾರ್ಟಿ ಇರ್ಬೋದು, ಎಲ್ಲರೂ ಕರ್ಕೊಂಡು ಪ್ರತಿ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ರೆಡಿ ಮಾಡಕತ್ತಾರೆ. ಆ ರೀತಿ ಯಾರ್ಯಾರು ಮಾಡಿಲ್ಲ ಅವರು ಮಾಡಲಿ.
ಡಿಸೆಂಬರ್ 10ರ ಸುವರ್ಣ ವಿಧಾನಸೌಧ ಯಶಸ್ವಿಯಾಗಿರ್ತಕ್ಕಂಥ ಚಳವಳಿ ಮಾಡಲಿಕ್ಕೆ ಉದ್ದೇಶಕ್ಕೋಸ್ಕರವಾಗಿ ನಮ್ಮ ಸಮುದಾಯದ ಹಾಲಿ ಮತ್ತು ಮಾಜಿ ಶಾಸಕರು, ಸಂಸದರು, ಸಚಿವರ ಮತ್ತು ವಿಧಾನ ಪರಿಷತ್ ಸದಸ್ಯರ ಒಂದು ಸಭೆಯನ್ನು ಇವತ್ತು ಬೆಳಗಾವಿಯಲ್ಲಿ ಕರೆಯಲಾಗಿದೆ. ಈಗಾಗಲೇ ಈ ಸಭೆ ತುಂಬ ಯಶಸ್ವಿಯಾಗಿದೆ. ಮೊದಲನೇ ಹಂತದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಯಾವ ರೀತಿ ಮುತ್ತಿಗೆ ಹಾಕಬೇಕು, ಯಾವ ರೀತಿ ಜನರಿಗೆ ಸಂದೇಶ ಕೊಡಬೇಕು, ಯಾವ ರೀತಿಗೆ ಸರ್ಕಾರಕ್ಕೆ ಇನ್ನಷ್ಟು ನಾವು ಹಕ್ಕೊತ್ತಾಯ ಮಾಡಬೇಕನ್ನೋದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಇವತ್ತಿನ ಸಭೆಗೆ ನಮ್ಮ ಸಚಿವರಾಗಿರ್ತಕ್ಕಂತಹ, ಸಂಸದರಾಗಿರ್ತಕ್ಕಂಥ ಈರಣ್ಣ ಕಡಾಡಿಯವರು ಮತ್ತು ಶಾಸಕರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಕಿತ್ತೂರು ಶಾಸಕರಾಗಿರ್ತಕ್ಕಂಥ ಬಾಬಾ ಸಾಹೇಬ್ ಪಾಟೀಲರು, ಮಾಜಿ ಶಾಸಕರಾಗಿರ್ತಕ್ಕಂಥ ಅಥಣಿಯ ಮಹೇಶ್ ಕುಮಟಳ್ಳಿ ಅವರು, ಬೈಲಹೊಂಗಲದ ವಿಶ್ವನಾಥ್ ಪಾಟೀಲರು, ನಮ್ಮ ವಿರೋಧ ಪಕ್ಷದ ಉಪನಾಯಕರ ಮತ್ತು ಶಾಸಕರಾಗಿರ್ತಕ್ಕಂಥ ಅರವಿಂದ್ ಬೆಲ್ಲದವರು, ಮಾಜಿ ಸಚಿವರಾಗಿರ್ತಕ್ಕಂಥ ಎ ಬಿ ಪಾಟೀಲರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಸುಪುತ್ರರಾಗಿರ್ತಕ್ಕಂಥ ಮೃಣಾಲ್ ಹೆಬ್ಬಾಳ್ಕರ್ ಅವರು, ಅನೇಕರು ಕೂತ್ಕೊಂಡು ಸುದೀರ್ಘವಾಗಿರ್ತಕ್ಕಂಥ ಚರ್ಚೆಯನ್ನು ಇವತ್ತು ಮಾಡಲಾಗಿದೆ. ಈ ಚರ್ಚೆಗಳು ಅನೇಕ ರೀತಿಯ ಚರ್ಚೆಯಾಗಿದೆ. ಚರ್ಚೆಯಾಗಿದ್ದನ್ನು ಎರಡನೇ ಹಂತದ ಪೂರ್ಣ ಪ್ರಮಾಣದ ಮತ್ತೊಂದು ಸಭೆಯನ್ನು ಡಿಸೆಂಬರ್ 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಬೆಳಗಾವಿಯಲ್ಲಿ ಕರೀಬೇಕು ಅಂತೇಳಿ ತೀರ್ಮಾನ ಮಾಡಲಾಗಿದೆ. ಅಲ್ಲಿ ಇನ್ನಷ್ಟು ಚರ್ಚೆಗಳನ್ನು ಮಾಡಿಬಿಟ್ಟು ನಮ್ಮ ಇಡೀ ಸಮಾಜಕ್ಕೆ ಒಂದು ಸ್ಪಷ್ಟ ಸಂದೇಶವನ್ನು ಕೊಡುವಂಥದ್ದು. ಅಂದರೆ 10ನೇ ತಾರೀಕು ಬರುವಂಥ ಆ ವಿಧಾನಸೌಧ ಮುತ್ತಿಗೆ ಹಾಕಲಿಕ್ಕೆ ಯಾವ ರೀತಿ ಸಿದ್ಧತೆ ಮಾಡಿಕೊಡ್ಬೇಕು, ಯಾವ ರೀತಿಗೆ ನಮ್ಮ ಹೋರಾಟವನ್ನು ತೀವ್ರಗೊಳಿಸಬೇಕು ಮತ್ತು ಮೀಸಲಾತಿ ಕೊಡೋವರೆಗೂ ಯಾವ ರೀತಿಗೆ ಸರ್ಕಾರಕ್ಕೆ ನಾವು ಒತ್ತಡ ಹಾಕಬೇಕು ಅನ್ನೋ ಬಗ್ಗೆ ಸಮಗ್ರವಾಗಿರ್ತಕ್ಕಂಥ ಚರ್ಚೆಯನ್ನು ಎರಡನೇ ಹಂತದ ಸಭೆಯನ್ನು, ಪೂರ್ಣ ಪ್ರಮಾಣದ ಎರಡನೇ ಹಂತದ ಸಭೆಯನ್ನು ಡಿಸೆಂಬರ್ 7ನೇ ತಾರೀಕು ಕರೆಯಲಾಗಿದೆ ಅಂತೇಳಿ ಈ ಮೂಲಕ ಹೇಳಿಕೆ ಇಚ್ಛೆಪಡ್ತೀವಿ. ಹಾಗಾಗಿ ನಾಡಿನ ಜನತೆ ನಿಮ್ಮ ಹಿಂಭಾಗದಲ್ಲಿ ವಕೀಲರಿದ್ದಾರೆ, ನಾವಿದ್ದೀವಿ, ಸಮುದಾಯದ ಜನಪ್ರತಿನಿಧಿಗಳಿದ್ದಾರೆ. ಹಾಗಾಗಿ ತಾವೆಲ್ಲ ಧೈರ್ಯವಾಗಿ ಯಾವುದಕ್ಕೂ ಸಹ ವಿಚಲಿತರಾಗಲಾರ್ದೇ ಬೇಕಾದಾಗಲಿ ಅಂತ ನಿನ್ನೆ ಬಸವನಗೌಡರು ಹೇಳಿದ್ದಾರೆ, ಬೇಕಾದಾಗಲೇ ನಾವು ಹೋರಾಟ ಮಾಡಬೇಕು. ಪ್ರಾಮಾಣಿಕವಾದ ಹೋರಾಟ, ಶಾಂತಿಯುತ ಹೋರಾಟ, ಅಹಿಂಸೆಗೆ ಅವಕಾಶ ಕೊಡಲಾರ್ದೆ ಅಹಿಂಸಾತ್ಮಕವಾದ ಹೋರಾಟ ಮಾಡೋಣ. ಸರ್ಕಾರ ಸಹ ನಮ್ಮ ಯಾವುದೇ ಪದಾಧಿಕಾರಿಗಳ ಮೇಲೆ, ಯಾವುದೇ ಕಾರ್ಯಕರ್ತರ ಮೇಲೆ ಒತ್ತಡ ಹಾಕುವಂಥ, ಅವ್ರನ್ನ ಅಧೀನಗೊಳಿಸೋ ಪ್ರಯತ್ನವನ್ನು ಮಾಡಬಾರ್ದು ಅನ್ನುವಂಥ ಎಚ್ಚರಿಕೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಶಾಂತಿ ರೀತಿಯಿಂದ ಹೋರಾಟ ಮಾಡಿ ಸಮಾಜಕ್ಕೆ ನ್ಯಾಯ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಾನು ಈಗಾಗಲೇ ಧಾರವಾಡದ ಸಭೆಯಲ್ಲಿ ಹೇಳಿದ್ದೀನಿ, ನಮ್ಮ ಸಮುದಾಯದ ಪದಾಧಿಕಾರಿಗಳನ್ನು, ಕಾರ್ಯಕರ್ತರನ್ನು ವಿನಾಕಾರಣ ಪೊಲೀಸ್ ಹೆಸರಲ್ಲಿ ನೀವು ಬೆದರಿಕೆ ಹಾಕುವಂತಹ, ಕೇಸ್ ಹಾಕುವಂತಹ ಪ್ರಯತ್ನ ಮಾಡಿದ್ದೆ ಅಂದರೆ ನಮ್ಮ ಜನರು ತಾಳ್ಮೆಗೆಡ್ತಾರೆ. ನಾವು ತಾಳ್ಮೆಗೆಡಬಾರ್ದು ಅಂತಲೇ ನಾವು ಸಹ ನಿಂತಿದ್ದೇನೆ. ಒಂದು ವೇಳೆ ತಾಳ್ಮೆಗೆಟ್ಟರಪ್ಪ ಅಂತಂದರೆ ಮುಂದೆ ಆಗುವಂಥ ಅನಾಹುತಕ್ಕೆ ನೇರವಾಗಿ ಸರ್ಕಾರದ ಜವಾಬ್ದಾರಿ ಅಂತ ಮಾತು ಹೇಳಿದ್ದೀನಿ. ಇದುವರೆಗೂ ಜಗದೀಶ್ ಶೆಟ್ಟರು, ಬೊಮ್ಮಾಯಿಯವರು, ಯಡಿಯೂರಪ್ಪನ ಕಾಲದಲ್ಲಿ ಬೊಮ್ಮಾಯಿ ಯಾವ ರೀತಿಯಾಗಿ ಶಾಂತಿಯುತವಾದಂಥ ಹೋರಾಟ ಮಾಡಿ ನಮ್ಮ ಹಕ್ಕನ್ನು ಅವರು ಕೇಳುವಂಥ ಪ್ರಯತ್ನ ಮಾಡಿದರು, ಅದೇ ರೀತಿಯಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಹೋರಾಟಕ್ಕೂ ಶಾಂತಿ ರೀತಿಯಿಂದ ನಡೆಯುವಂಥ ಹೋರಾಟಕ್ಕೆ ಅವಕಾಶ ಮಾಡಿಕೊಟ್ಟು ನಮ್ಮ ಅಳಲನ್ನು, ನಮ್ಮ ಹಕ್ಕನ್ನು ಕೇಳೋದ್ರ ಮೂಲಕವಾಗಿ ಅದನ್ನು ಈಡೇರಿಸೋ ಪ್ರಯತ್ನವನ್ನು ಮಾಡಲಿಕ್ಕೆ ಸರ್ಕಾರ ಮುಂದಾಗಬೇಕು ಅಂತೇಳಿ ಈ ಒಂದು ವೇದಿಕೆ ಮೂಲಕ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸ್ವಾಮೀಜಿ, ವಿಜಯಾನಂದ ಕಾಶಪ್ಪನವರು ಬರ್ತಾರ ಈ ಹೋರಾಟಕ್ಕೆ?
ಅಲ್ಲಿ ಬರಲೇಬೇಕಿಲ್ಲ. ಸಮಾಜದ ಅಧ್ಯಕ್ಷರಿದ್ದಾರೆ, ಮುಂಚೂಣಿಯಾಗಿದ್ದಂಥವ್ರು, ಸಣ್ಣ ಪುಟ್ಟವಾಗಿರ್ತಕ್ಕಂಥ ಅವ್ರ ಪಾಪ
ನನ್ನನ್ನು ಕರೆದೇ ಇಲ್ಲ, ನಾನು ಬರೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ ಸ್ವಾಮೀಜಿ.
ಅಲ್ರಿ. ಈಗ ನೋಡ್ರಿ, 2021 ಜನವರಿ 14ನೇ ತಾರೀಕು ಏನು ಹೋರಾಟ ಶುರುವಾಯಿತು.
ನಾನು ರಾಷ್ಟ್ರೀಯ ಅಧ್ಯಕ್ಷ ಇದ್ದೇನೆ, ನಾನು ಕರೆದಿಲ್ಲ, ನನ್ನ ನೇತೃತ್ವದೊಳಗೆ ಆಗುತ್ತೆ ಸಭೆ.
ಅಲ್ಲಲ್ಲ ನೋಡ್ರಿ, ಅವ್ರನ್ನ ಎಲ್ಲ ಸಂದರ್ಭದಲ್ಲಿ ಕರೆದೇವಿ. ನಾನು ವೈಯಕ್ತಿಕ, ಯಾಕೆ ನಂದು ಏನಾಯಿತು, ಶಾಸಕರ ಮನೆಗೆ ಹೋಗಿ ನಾನು ಅಧಿವೇಶನ ಮಾತಾಡಿದ ಪತ್ರ ಕೊಟ್ಟ ಮೇಲೆ ಯಾವಾಗ ನಮ್ಮ ಶಾಸಕರು ಅಧಿವೇಶನ ಮಾತಾಡಲಿಕ್ಕೆ ಸರ್ಕಾರ ಅವಕಾಶ ಕೊಡಲಿಲ್ಲ, ಅವಾಗ ನನಗೆ ಏನಿಸ್ತು, ಇನ್ನು ವಕೀಲರ ಮುಖಾಂತರ ಪ್ರಯತ್ನ ಮಾಡಬೇಕು ಅಂತಂದೆ. ವಕೀಲರು ಏನಂದ್ರೆ, ಅಪ್ಪ ಇಷ್ಟು ನೀವು ಶಾಸಕರ ನಂಬಿದ್ರಿ, ಅವ್ರ ನೇತೃತ್ವ ವಹಿಸಿದ್ರಿ, ನಿಮ್ಮನ್ನು ನಾವು ಪ್ರಯತ್ನ ಮಾಡ್ತೇವೆ, ಹಾಗಾಗಿ ಯಾರು ನಿಮ್ಮ ಹೋರಾಟಕ್ಕೆ ಬರ್ತಾರೋ ಅವರಾಗಿ ಬರಲಿ, ಯಾರು ಬಂದಾರ ನಾವು ಸ್ವಾಗತ ಮಾಡೋಣ, ಬರದೇ ಇದ್ದರೆ ಒತ್ತಾಯ ಮಾಡೋದು ಬೇಡ, ಅವರು ರಾಜಕೀಯ ಅವರವರು ಜಂಜಾಟದಲ್ಲಿರ್ತಾರೆ ಅಂತೇಳಿ. ಆ ಪ್ರಕಾರ ಅವತ್ತಿನ ಯಾವ ವಕೀಲರ ಸಂಭಾಷಣೆ ಅವತ್ತಿಂದ ಅದು ಯಾವುದೋ ಜನಪ್ರತಿನಿಧಿಗಳಿಗೆ ನೀವು ಹೋರಾಟಕ್ಕೆ ಬರಲೇಬೇಕು ಅಂತ ಒತ್ತಡ ಮಾಡ್ತಾರೆ. ಎಲ್ಲರೂ ತಮ್ಮ ತಮ್ಮ ಅಭಿಮಾನದ ವಾಲಂಟಿಯರ್ ಎಲ್ಲರೂ ಭಾಗವಹಿಸ್ತಾರೆ. ಇವತ್ತಿನ ಇದು ಪರ್ಟಿಕ್ಯುಲರ್ಲಿ ಶಾಸಕರ ಸಭೆ. ಇವತ್ತಿನ ಶಾಸಕರ ಸಭೆ ಸಂಪೂರ್ಣ ಜವಾಬ್ದಾರಿಯನ್ನು ನಮ್ಮ ಮೀಸಲಾತಿ ಹೋರಾಟ ಸಮಿತಿಯ ಹಿರಿಯರಾಗಿರ್ತಕ್ಕಂಥ ಮಾಜಿ ಸಚಿವರು AB. Patil ವಹಿಸಿಕೊಂಡಿದ್ದರು. ಆ ಪ್ರಕಾರ ಎಲ್ಲರೂ ಕರೆದಾರೆ. ನಾಳೆ 7ನೇ ತಾರೀಕಿಗೆ ಮತ್ತು ನೋಡಿ, ಇವತ್ತು ಸಭೆಗೆ ಬಸನಗೌಡರು ಬರಬೇಕಾಗಿತ್ತು. ಅವರಿವತ್ತು ಬೆಳಗಾವಿಯಲ್ಲಿ ಸಿಟಿ ಸಭೆ ಮುಗಿಸ್ಕೊಂಡು ಅರ್ಜೆಂಟಾಗಿ ಅವ್ರದ್ದು ಫ್ಲೈಟ್ ಬುಕ್ ಆಗಿತ್ತು, ಮತ್ತೆ ಬೇರೆ ಊರಿಗೆ ಹೋದರು. ಹಾಗೆ ಕೆಲವರು ಒಂದಿನ ಬರ್ಲಿಕ್ಕೆ ಆಗದೆ ಹೋದರು. ನಾಳೆ 7ನೇ ತಾರೀಕಿಗೆ ಮತ್ತಷ್ಟು ಕೂತ್ಕೊಂಡು ಚರ್ಚೆ ಮಾಡ್ತೇವೆ. ಒಟ್ಟಾರೆ ಆ 10ನೇ ತಾರೀಕು ನಡೆಯುವಂಥ ಹೋರಾಟಕ್ಕೆ ಎಲ್ಲರೂ ಬರ್ತಾರೆ, ಎಲ್ಲರೂ ಭಾಗವಹಿಸ್ತಾರೆ. ಯಾವುದೇ ರೀತಿಯಾದ ಗೊಂದಲಕ್ಕೆ ಒಳಪಡೋ ಅವಶ್ಯಕತೆ ಇಲ್ಲ. ಇದು ಹೋರಾಟ ಶಾಸಕರು ಬರಲೇಬೇಕು, ಮಂತ್ರಿಗಳು ಬರಬೇಕು ಅಂತ ಅವ್ರ ಮೇಲೆ ಡಿಪೆಂಡ್ ಆಗಿಲ್ಲ. ನಮ್ಮ ಜೊತೆ ಜನಸಾಮಾನ್ಯರು, ಬಡವರು, ಕೂಲಿಕಾರರು, ಶ್ರೀಸಾಮಾನ್ಯ ವರ್ಗ ನಮ್ಮ ಜೊತೆ ಬರ್ತಿಲ್ಲ. ಅದೇ ನಮ್ಮ ಭಾಳ ದೊಡ್ಡ ಆನೆಬಲ. ಅವ್ರು ಇಟ್ಕೊಂಡು ಹೋರಾಟ ಮಾಡ್ತಾರೆ.
ಸರ್ಕಾರ.